2019ರ ಲೋಕಸಭಾ ಚುನಾವಣೆಯಲ್ಲಿ BS ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 25 ಕ್ಷೇತ್ರಗಳಲ್ಲಿ ದಿಗ್ವಿಜಯವನ್ನು ದಾಖಲಿಸಿತ್ತು. ಇದೀಗ ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ, ಪ್ರಜ್ವಲ್ ರೇವಣ್ಣ ಪ್ರಕರಣ, ವಿಜಯೇಂದ್ರ ಅವರ ನಾಯಕತ್ವ, ಎಷ್ಟು ಸೀಟ್ ಬರುತ್ತೆ ಅನ್ನೋ ಪ್ರಶ್ನೆ. ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಉತ್ತರ ಕರ್ನಾಟಕದ ಹಾಗೆ ದಕ್ಷಿಣ ಕರ್ನಾಟಕದ ಸಾಕಷ್ಟು ಬಿಜೆಪಿಯ ಹಿರಿಯ ನಾಯಕರುಗಳು ವಿಜಯೇಂದ್ರ ಅವರ ಪದಚ್ಯುತಿಗೆ ಕಾದು ಕುಳಿತಿದ್ದಾರೆ. ಓಪನ್ ಸೀಕ್ರೆಟ್, ಯತ್ನಾಳ್ ಅವರ ಬಾಯಲ್ಲೇ ಬರುತ್ತೆ, ಪೂಜ್ಯನೀಯ ತಂದೆ ಮತ್ತು ಪುತ್ರ ಹಗರಣಗಳು, ಭ್ರಷ್ಟಾಚಾರಗಳು. ಉತ್ತರ ಕರ್ನಾಟಕದ ಬಿಜೆಪಿಯ ನಾಯಕರು ಕೇವಲ ನಿಮ್ಮನ್ನ ಮುಖ್ಯಮಂತ್ರಿಯನ್ನಾಗಿ ಅಥವಾ ತಮ್ಮನ್ನ ರಾಜ್ಯಾಧ್ಯಕ್ಷರನ್ನಾಗಿ ಅಥವಾ ವಿರೋಧ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡೋಕ್ಕೆ ಮೆಜಾರಿಟಿ ತುಂಬಕ್ಕೆ ನಾವು ಬೇಕು, ಅಧಿಕಾರ ಎಲ್ಲ ನಿಮಗೆ. ಯತ್ನಾಳ್ ಅವರು ಮೇಲಿಂದ ಮೇಲೆ ಕಾಯ್ಕೊಂಡವ್ರೆ, ರಿಸಲ್ಟ್ ಬರಲಿ ಜೂನ್ 4 ಏನಾಯ್ತದ ನೋಡೋಣ ಅಂತ. ಇವೆಲ್ಲದರ ನಡುವೆ ರಾಜ್ಯ ಬಿಜೆಪಿಯಲ್ಲಿ ಎಸ್ಪೆಷಲಿ ಸಂಘ ಪರಿವಾರದ ವಿಚಾರದಲ್ಲಿ ಅತಿ ದೊಡ್ಡ ತಲೆದಂಡ ಅನ್ನೋದಕ್ಕಿಂತ ಹೆಚ್ಚಾಗಿ ಹುದ್ದೆಯಿಂದ ವಾಪಸ್ ಕೊಟ್ಟ ಜವಾಬ್ದಾರಿಯನ್ನ ಮುಗಿಸಿದ್ರು ಅಂತಾನೋ, ಚುನಾವಣೆ ಫಲಿತಾಂಶ ಬಂದ ಮೇಲೆ ಈ ಕೆಲಸ ಆಗಿದ್ದಿದ್ರೆ ಎಸ್, ಆಪರೇಷನ್ ಸಕ್ಸಸ್, ತಮ್ಮ ಕೆಲಸವನ್ನು ಯಶಸ್ವಿಯಾಗಿ ಮುಗಿಸಿ ಮತ್ತೆ ಡೆಲ್ಲಿಗೆ ಬರ್ತಾವ್ರೆ ಅಥವಾ ಸಂಘದ ಕೆಲಸದಲ್ಲಿ ನಿರತರಾಗ್ತಿದ್ದಾರೆ ಅನ್ಬೋದಿತ್ತು. ಆದ್ರೆ ರಿಸಲ್ಟ್ಗೂ ಮೊದಲೇ ಅವರ ಪದವಿಯನ್ನ ಕಿತ್ತುಕೊಂಡು ಅಥವಾ ಅವರಿಗೆ ಡಿಮೋಷನ್ ಕೊಟ್ಟು ಬೇರೆ ಕೆಲಸವನ್ನ ಮಾಡಿದೆ ಸಂಘಟನೆ. ಬಿಜೆಪಿ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದಂಥ ರಾಜೇಶ್ ಜೀವಿ ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ಕೆ ಮರಳಿದ್ದಾರೆ. ಬಿಜೆಪಿ ಕೆಲಸ ಮುಗಿದೋಯ್ತು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ವಾಪಸ್ಸಾದರು. ಏನ್ ಕಾರಣ? ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಅವರ ಟಿಕೆಟ್ ವ್ಯತ್ಯಾಸಗಳಾದಾಗ ಕೂಡ ಇವರ ಪಾತ್ರದ ಬಗ್ಗೆ ಸಾಕಷ್ಟು ಚರ್ಚೆ ಆಗಿತ್ತು. ಈ ಬಾರಿ ಲೋಕಸಭಾ ಚುನಾವಣೆಯನ್ನ ನೋಡಿದಾಗ BL Santosh ಎಲ್ಲೋದ್ರು ಅಂತ ಯಾರಿಗೂ ಗೊತ್ತೇ ಇಲ್ಲ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ, ಯಡಿಯೂರಪ್ಪ ಅವರ ಮಾರ್ಗದರ್ಶನ, ವಿಜಯೇಂದ್ರ ಅವರ ನಾಯಕತ್ವ ಏನಾಗುತ್ತೋ ಗೊತ್ತಿಲ್ಲ. ಬಿಜೆಪಿಗೆ ಅತಿ ದೊಡ್ಡ ಯಶಸ್ಸು ಅನ್ನೋದಕ್ಕಿಂತ ಹೆಚ್ಚಾಗಿ ಬರಬಾರ್ದು ಅಂತ ಕಾಯ್ತಿರೋರೆ ಪಕ್ಷದಲ್ಲಿ ಜಾಸ್ತಿ ಅವರೇನೋ ಚರ್ಚೆಗಳಿದೆ. ವಿಧಾನಸಭಾ ಚುನಾವಣೆಯಲ್ಲೂ ಜನ ಸೋಲ್ಸಿಲ್ಲ, ಬಿಜೆಪಿ ಅವರೇ ಸೋಲಿಸ್ಕೊಂಡ್ರು ಅನ್ನೋ ಚರ್ಚೆಗಳಿದೆ. ಸಾಕಷ್ಟು ಬಾರಿ ಬಹಿರಂಗವಾಗಿ ಚರ್ಚೆಗೆ ಬಂದಿದೆ. ಇದೀಗ ಬಿಜೆಪಿ ಸಂಘಟನಾ ಕಾರ್ಯದರ್ಶಿಯಾಗಿದ್ದಂಥ ರಾಜೇಶ್ ಅವರು ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಕೆಲಸಕ್ಕೆ ಹೊರಟವ್ರೆ. ಕಳೆದ 1.5 ವರ್ಷದಿಂದ ಬಿಜೆಪಿ ಸಂಘಟನಾ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸಿದ್ದ, ಹಾಗೇನೆ ಸಂಘದಲ್ಲಿ ಪ್ರಾಂತ ಗತಿವಿಧಿ ಸಹ ಸಂಯೋಜಕರಾಗಿ ನಿಯುಕ್ತಿಗೊಂಡಿದ್ದಾರೆ ರಾಜೇಶ್ ಜೀವಿ.
ಅಲ್ಲಿಗೆ ಯಶಸ್ವಿಯಾಗಿ ಕೆಲಸ ಮುಗಿಸಿದ್ದಾರೆ ಅನ್ನೋ ನಂಬಿಕೆ ಇದ್ದಿದ್ರೆ ಸನ್ಮಾನ ಮಾಡಿ ಕಳಿಸಿರೋರು, ರಿಸಲ್ಟ್ ಆದಮೇಲೆ ಕಳಿಸಿರೋರು, ರಿಸಲ್ಟ್ ನೋಡ್ಬಿಟ್ಟು ಡಿಸೈಡ್ ಮಾಡಿರೋರು. ಬಟ್ ಏನು ಬೇಕಾದ್ರೆ ಆಗಬಹುದು. ಈ ಬೆಳವಣಿಗೆ ವಿಜಯೇಂದ್ರ ಅವರಿಗೆ ಕೂಡ ಎಚ್ಚರಿಕೆಯ ಗಂಟೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ಏನು ಬೇಕಾದ್ರೆ ಆಗ್ಬೋದು. GV Rajesh ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಮೇಲೆ ಸಾಕಷ್ಟು ಸಕ್ರಿಯವಾಗಿ ಪಕ್ಷದಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತರೋದಕ್ಕೆ ದುಡಿದಿದ್ರು. ಸಾಕಷ್ಟು ಬೈಠಕ್ಗಳನ್ನ, ಮೀಟಿಂಗ್ಗಳನ್ನ ಮಾಡಿಕೊಂಡು ಏನೋ ಮಾಡಬೇಕು ಅಂತ ರಾಜ್ಯ ಪದಾಧಿಕಾರಿಗಳು, ರಾಜ್ಯ BJP ನಾಯಕರು ಎಲ್ಲರನ್ನ ಕೂರಿಸ್ಕೊಂಡು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡೋರು. ಗೊತ್ತಿಲ್ಲ, don't know, ಏನು ಬೇಕಾದ್ರೆ ಆಗ್ಬೋದು. ಹೀಗಾಗಿ ಸಟ್ಟ ಬಜಾರ್ದೊಂದು ಸರ್ವೆ ಬರ್ತಿದೆ, BJP ಇಂಟರ್ನಲ್ ಒಂದು ಸರ್ವೆ ಬರ್ತಿದೆ, ಕಾಂಗ್ರೆಸ್ ಅವ್ರದ್ದೊಂದು ಸರ್ವೆ ಇದೆ. ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಮೆಜಾರಿಟಿ ಅಂತ ಹೇಳಿದರೆ ಯಾರೂ ನಂಬ್ತಿರ್ಲಿಲ್ಲ, ಅದನ್ನು ಪ್ರೂವ್ ಮಾಡಿ ತೋರಿಸಿದ್ರು. ಗ್ಯಾರಂಟಿ ಅನ್ನೋ ಭರವಸೆಯನ್ನು ನೀಡಿ 136 ಸ್ಥಾನ ಗೆದ್ದವರು ಗ್ಯಾರಂಟಿಯನ್ನು ಪೂರೈಸಿ ಲೋಕಸಭೆಯಲ್ಲಿ ಎಷ್ಟು ಗೆಲ್ತಾರೆ ಅನ್ನೋದು ಪ್ರಶ್ನೆ. ಆದರೆ ಡಬಲ್ ಇಂಜಿನ್ ಸರ್ಕಾರ ಜೊತೆಗೆ ನರೇಂದ್ರ ಮೋದಿ ಅವರೇ ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕನ್ನೋ BJPಗರ ಕೂಗು, BJP ಕಾರ್ಯಕರ್ತರ ಕೂಗು, ಇಡೀ ದೇಶದಲ್ಲಿ ಆ ಕೂಗಿದೆ ಅಂದರೆ ಕಾರ್ಯಕರ್ತರು, BJPಗರ ಕೂಗು ಅದೆಷ್ಟರ ಮಟ್ಟಿಗೆ ಫಲಿಸುತ್ತೆ? ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ NDA, BJP ಮತ್ತು JDS ಮೈತ್ರಿಗೆ ಎಷ್ಟು ಸ್ಥಾನ ಬರುತ್ತೆ, ಯಾರ ತಲೆದಂಡ ಆಗುತ್ತೆ, ಏನು ಬದಲಾವಣೆ ಆಗುತ್ತೆ? ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಧನ್ಯವಾದಗಳು.